ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to vlogs of Ashwini Nilesh channel. Guys, ಇವತ್ತಿನ ನನ್ನ ವ್ಲಾಗ್ನಲ್ಲಿ ಸಿಂಪಲ್ ಆಗಿ ಹಾಗೂ ಕ್ವಿಕ್ಕಾಗಿ ಮಶ್ರೂಮ್ ಪೆಪ್ಪರ್ ಚಿಲ್ಲಿ ಹೇಗೆ ಮಾಡೋದು ಅಂತ ತೋರಿಸಿದ್ದೇನೆ. ಸೊ ಇದನ್ನು ಯಾರು ಮಾಡೋದು ಗೊತ್ತುಂಟಾ? ನಮ್ಮನೆ ನೇಬರ್, ನಮ್ಮ ಮನೆಯ ಹತ್ತಿರದವರು ಮಾಡೋದು. ಸೊ ಈ ಡಿಶ್ ಯಾವ ಥರ ಇರ್ತದೆ, ಹೇಗಿರ್ತದೆ, ಯಾವ ಥರ ಕ್ವಿಕ್ಕಾಗಿ ಮಾಡ್ತಾರೆ, ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮಾಡ್ತಾರೆ ಅಂತ ನಾವೀಗ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ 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 ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನನ್ನ ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ. ಹಾಗಾದರೆ ವಿಡಿಯೋ ನೋಡೋಣ ಬನ್ನಿ.
ಮಶ್ರೂಮ್ ಪೆಪ್ಪರ್ ಚಿಲ್ಲಿ ಮಾಡಲಿಕ್ಕೆ ಒಂದು ಪ್ಯಾಕೆಟ್ ಅಂದರೆ 200 ಗ್ರಾಮ್ನಷ್ಟು ಮಶ್ರೂಮ್ ತಗೊಂಡಿದ್ದೇನೆ. ಹಾಗೆಯೇ 2 ಮಧ್ಯಮ ಗಾತ್ರದ ಈರುಳ್ಳಿ, 2 ಮೆಣಸಿನಕಾಯಿ, ಸ್ವಲ್ಪ ಕರಿಬೇವಿನ ಎಲೆಗಳು, 6ರಿಂದ 7 ಬೆಳ್ಳುಳ್ಳಿ, 1 ಇಂಚಿನಷ್ಟು ಶುಂಠಿ, 1 ಮೀಡಿಯಮ್ ಸೈಜಿನ ಕ್ಯಾಪ್ಸಿಕಮ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಸೋಯಾ ಸಾಸ್, 1 ಚಮಚ ಪೆಪ್ಪರ್ ಪೌಡರ್, 1/4 ಚಮಚ ಅರಶಿನ ಪುಡಿ, ಅರ್ಧ ಚಮಚ ಕಾರ್ನ್ಫ್ಲೋರ್, ಹಾಗೆಯೇ 4ರಿಂದ 5 ಚಮಚ ತೆಂಗಿನೆಣ್ಣೆ. ಗಾಯ್ಸ್, ಇಲ್ಲಿ ನಾವು ಮಶ್ರೂಮ್ ಹೇಗೆ ಕ್ಲೀನ್ ಮಾಡೋದು ಅಂತ ಕೂಡ ತೋರಿಸ್ತಿದ್ದೇವೆ. ಆ ಮಶ್ರೂಮ್ನ ಮೇಲಿನ ಪದರ ಉಂಟಲ್ಲ, ಮೇಲಿನ ಸಿಪ್ಪೆ ನೋಡಿ ಈಗ ತೋರಿಸಿದ್ದಾರಲ್ಲ ಇವರು, ಹಾಗೆಯೇ ತೆಗಿಬೇಕು. ಎಷ್ಟೋ ಮಂದಿಗೆ ಇದು ಗೊತ್ತಿರಲ್ಲ, ಅದಕ್ಕಾಗಿ ತೋರಿಸಿದ್ದೇವೆ. ಹಾಗೆಯೇ ಇದನ್ನು ಕ್ಲೀನ್ ಮಾಡಿ, ಅಂದರೆ ಸಿಪ್ಪೆ ಎಲ್ಲ ತೆಗೆದು ತೊಳೆದ ನಂತರ ಕಟ್ ಮಾಡಿ, ಇಲ್ಲದ್ರೆ ನೀರಿನ ಅಂಶ ಜಾಸ್ತಿಯಾಗಿ ಉಳಿದು ಬಿಡುತ್ತೆ. ಆಗ ಚಿಲ್ಲಿ ಮಾಡುವಾಗ ಚಿಲ್ಲಿ ಎಲ್ಲ ನೀರು ನೀರಾಗ್ತದೆ, ಅದಕ್ಕೋಸ್ಕರ. ಹಾಗೆಯೇ ನಾವಿಲ್ಲಿ ಮಶ್ರೂಮನ್ನು ಉದ್ದಕ್ಕೆ ಕಟ್ ಮಾಡಿದ್ದೇವೆ. ಸೊ ನಿಮಗೆ ಯಾವ ರೀತಿ ಬೇಕು ಆ ಸೈಜ್ಗೆ ಕಟ್ ಮಾಡ್ಕೊಳ್ಬೋದು. ಒಂದು ಬಾಣಲೆ ಇಟ್ಟಿದ್ದೇನೆ ಬಿಸಿ ಆಗಲಿಕ್ಕೆ. ಬಿಸಿಯಾದ ನಂತರ ಇಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತಿದ್ದೇನೆ, 4ರಿಂದ 5 ಚಮಚ. ನೀವು ಯಾವ ಅಡುಗೆ ಎಣ್ಣೆಯನ್ನು ಬಳಸ್ತೀರಿ ಅದನ್ನೇ ಯೂಸ್ ಮಾಡ್ಕೊಳ್ಬೋದು. ನಂತರ ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿಯಾದ ನಂತರ ಬೆಳ್ಳುಳ್ಳಿ ಹಾಕ್ತಿದ್ದೇನೆ. ಬೆಳ್ಳುಳ್ಳಿಯನ್ನು ಸಣ್ಣಗೆ ಪೀಸ್ ಮಾಡಿದ್ದೇನೆ, ಸಣ್ಣ ಸಣ್ಣ ಪೀಸ್. ಅದು ಸ್ವಲ್ಪ ಫ್ರೈ ಆಗಲಿ. ಅದಾದ ನಂತರ ಸ್ವಲ್ಪ 1 ಇಂಚಿನಷ್ಟು ಜಿಂಜರ್ ಶುಂಠಿ ತಗೊಂಡಿದ್ದೇನೆ, ಅದನ್ನು ಕೂಡ ಸಣ್ಣ ಸಣ್ಣ ಪೀಸ್ ಮಾಡಿದ್ದೇನೆ. ಇದೆರಡನ್ನು ಸಹ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಸ್ವಲ್ಪ ಆ ಬೆಳ್ಳುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬರಬೇಕು. ಈ ಪೆಪ್ಪರ್ ಚಿಲ್ಲಿ ಉಂಟಲ್ಲ, ಮಶ್ರೂಮ್ ಪೆಪ್ಪರ್ ಚಿಲ್ಲಿಗೆ ಆ ಬೆಳ್ಳುಳ್ಳಿ ಹಾಕೋದ್ರಿಂದ ಒಳ್ಳೆ ಸ್ವಾದ ಬರ್ತದೆ, ಒಳ್ಳೆ ಘಮ ಬರ್ತದೆ. ಸೊ ಇಷ್ಟಾದ ನಂತರ ಮೆಣಸಿನ್ಕಾಯಿ ಹಾಕ್ತಿದ್ದೇನೆ. ಒಂದು 2 ಮೆಣಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೇವೆ. ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಕೂಡ ಹಾಕಿದ್ದೇವೆ. ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಸ್ವಲ್ಪ ಸಾಕು ಫ್ರೈ ಆದರೆ. ಅಂದರೆ ಈ ಮೆಣಸಿನ್ಕಾಯಿ ಉಂಟಲ್ಲ, ಅದು ಅಷ್ಟು ಖಾರ ಇಲ್ಲ, ಹಾಗಾಗಿ 1 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಯೂಸ್ ಮಾಡೋದು ನಾವು. ಸೊ ಈ ಗ್ರೀನ್ ಚಿಲ್ಲಿ ಮತ್ತು ಕರಿಬೇವಿನ ಎಲೆಗಳು ಹಾಕಿದ ನಂತರ 2 ಮೀಡಿಯಮ್ ಸೈಜ್ನ ಈರುಳ್ಳಿ ಅಥವಾ ಒಂದು ದೊಡ್ಡ ಈರುಳ್ಳಿ ಹಾಕಿದರೂ ಕೂಡ ಆಗ್ತದೆ. ಸಪೂರಕ್ಕೆ ಹೆಚ್ಚಿಟ್ಕೊಂಡಿದ್ದೇವೆ, ಅದನ್ನು ಕೂಡ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕದು. ಮತ್ತು ಈ ಡಿಶ್ ಉಂಟಲ್ಲ ನಿಮಗೆ ಚಪಾತಿ, ರೋಟಿ ಮತ್ತು ಈವನ್ ಬ್ರೆಡ್ ಜೊತೆಗೆ ಕೂಡ ಚೆನ್ನಾಗಿ ಅನಿಸುತ್ತೆ ತಿನ್ನಲಿಕ್ಕೆ. ಸೊ ಈಗ ನಾನು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕಿದ್ದೇನೆ. ಅರಿಶಿನ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಮತ್ತು ಇದು ಕ್ವಿಕ್ಕಾಗಿ ಆಗ್ತದೆ. ಬೆಳಿಗ್ಗೆ ಮಕ್ಕಳಿಗೆ ಏನಾದರೂ ಟಿಫಿನ್ಗೆ ಮಾಡ್ಕೊಳ್ಬೇಕಾದ್ರೂ ಕೂಡ ಬೇಗ ಬೆಳಿಗ್ಗೆನೇ ಮಾಡ್ಕೊಳ್ಬೋದು, ಏನು ಅಷ್ಟು ಟೈಮ್ ತಗೊಳ್ಳುವಂಥದ್ದಲ್ಲ. ಸೊ ಈಗ ನಾನು ಮಶ್ರೂಮ್ ಹಾಕ್ತಿದ್ದೇನೆ, ತೊಳೆದಿಟ್ಟ ಮಶ್ರೂಮ್ ಇದು. ಇದು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಹಾಗೆಯೇ ಫ್ರೈ ಆಗಬೇಕು. ಮತ್ತು ಇದು ತುಂಬ ಬೇಯಬೇಕು ಅಂತ ಏನಿಲ್ಲ, ಮತ್ತು ಇದಕ್ಕೆ ನೀರು ಹಾಕಿ ಬೇಯಿಸಬೇಕು ಅಂತ ಸಹ ಇಲ್ಲ. ಮಶ್ರೂಮ್ ಬೇಗ ಬೇಯ್ತದೆ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಇದೇ ಟೈಮಿಗೆ ನಾವು ಒಂದು ಮೀಡಿಯಮ್ ಸೈಜ್ನ ಕ್ಯಾಪ್ಸಿಕಮ್ ತಗೊಂಡಿದ್ದೇವಲ್ಲ, ಮೀಡಿಯಮ್ ಸೈಜಲ್ಲೇ ಕಟ್ ಮಾಡಿದ್ದೇನೆ, ಚೆನ್ನಾಗಿ ಅನಿಸುತ್ತೆ ಸ್ವಲ್ಪ ದೊಡ್ಡ ಪೀಸ್ ಇದ್ರೇ. ಸೊ ಇದು ಕ್ಯಾಪ್ಸಿಕಮ್ ಕೂಡ ಜಾಸ್ತಿ ಬೇಯಬಾರ್ದು, ಅಂದರೆ ಅದು ಸಾಫ್ಟ್ ಆಗಬಾರ್ದು, ಸ್ವಲ್ಪ ಹಾಗೆಯೇ ಇರಬೇಕು, ಆಗಲೇ ಚೆನ್ನಾಗಾಗೋದು. ಸೊ ಕ್ಯಾಪ್ಸಿಕಮ್ ಹಾಕಿ ಒಮ್ಮೆ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಅದು ಹಾಗೆಯೇ ಫ್ರೈ ಆಗಲಿ. ಈ ಮಳೆ ಬರುವ ಟೈಮಿಗೆ ಉಂಟಲ್ಲ ಇದು ಸಖತ್ತಾಗಿರ್ತದೆ. ಅಂದರೆ ಪೆಪ್ಪರ್ ಹಾಕಿದ್ದೇವಲ್ಲ, ಸೊ ಆ ಸ್ಪೈಸಿ ಉಂಟಲ್ಲ ಚೆನ್ನಾಗನ್ಸುತ್ತೆ ಈ ಟೈಮ್ಗೆ. ಮತ್ತು ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಡ, ಸ್ವಲ್ಪ ಇಂಗ್ರೀಡಿಯೆಂಟ್ಸಲ್ಲೇ ಮಾಡಲಿಕ್ಕಾಗ್ತದೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಸ್ವಲ್ಪ ಉಪ್ಪು ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇನ್ನೊಂದು ಸ್ವಲ್ಪ ಇದು ಬೇಯಲಿ, ಒಂದು 2-3 ಮಿನಿಟ್ಸ್ ಸ್ವಲ್ಪ ಬೇಯಲಿ. ಹಾಗೆ ಪ್ಲೇಟ್ ಮುಚ್ಚಿ ಇಟ್ಟಿದ್ದೇನೆ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟರೆ ಸಾಕು. ನೋಡಿ ಇಷ್ಟು ಬೇಯ್ದಿದೆ ಈಗ, ಬೆಂದಿದೆ ಈಗ, ಇಷ್ಟಾದರೆ ಸಾಕು. ಈಗ ನಾವು ಇದಕ್ಕೆ ಪೆಪ್ಪರ್ ಹಾಕುವ, ಒಂದು ಚಮಚದಷ್ಟು ಪೆಪ್ಪರ್ ಹಾಕ್ತಿದ್ದೇನೆ, ಕಾಳು ಮೆಣಸಿನ ಪುಡಿ. ಸೊ ಪೆಪ್ಪರ್ ಹಾಕಿ ಒಮ್ಮೆ ಸ್ವಲ್ಪ ಮಿಕ್ಸ್ ಮಾಡಿ. ಈ ಮಶ್ರೂಮ್ ಉಂಟಲ್ಲ ಎಲ್ಲಿ ಸಹ ಸಿಗ್ತದೆ ಮಾರ್ಕೆಟಲ್ಲಿ, ಒಂದು 50 ರುಪೀಸ್ಗೆಲ್ಲ ಕೊಟ್ಟರೆ 200 ಗ್ರಾಮ್ ಎಲ್ಲ ಸಿಗ್ತದೆ. ಸೊ ನಮಗೆ ಕ್ವಿಕ್ಕಾಗಿ ಮಾಡ್ಬೋದಲ್ಲ, ಹಾಗಾಗಿ ಇದೊಂದು ಒಳ್ಳೆ ಫುಡ್ ಅಂತ ಹೇಳ್ಬೋದು. ಟೇಸ್ಟಾಗೂ ಇರ್ತದೆ, ಹೆಲ್ದಿ ಕೂಡ. ಈಗ ಪೆಪ್ಪರ್ ಜೊತೆ ಒಳ್ಳೆ ಮಿಕ್ಸ್ ಆಗಿದೆ ಮಶ್ರೂಮು. ಇದು ಹೀಗೇನೆ ಇದ್ದರೆ ಸ್ವಲ್ಪ ಡ್ರೈ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ತಗೊಂಡು ಅದಕ್ಕೊಂದು 4-5 ಸ್ಪೂನಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಅದನ್ನು ಇದಕ್ಕೆ ಆ್ಯಡ್ ಮಾಡಿ ಒಮ್ಮೆ ಒಳ್ಳೆ ಅದನ್ನು ತಿರುಗಿಸಬೇಕು. ಆಗ ಏನಾಗ್ತದೆ ಅಂದರೆ ಡ್ರೈ ಅನಿಸೋದಿಲ್ಲ ನಿಮಗೆ ಇದು. ಅಂದರೆ ಚಪಾತಿ ಜೊತೆ, ದೋಸೆ ಜೊತೆಗೆಲ್ಲ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ, ರೋಟಿಗೆಲ್ಲ ಒಳ್ಳೆ ಮ್ಯಾಚ್ ಆಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ಗ್ರೇವಿ ಕೂಡ ಅಲ್ಲ, ಡ್ರೈ ಕೂಡ ಅಲ್ಲ, ಹಾಗೆ ಮಾಡುವ ಹಾಗೆ ಮಾಡ್ತಾಯಿದ್ದೇವೆ. ಸೊ ಇದಕ್ಕೇ ನಾವು ಒಂದು ಚಮಚದಷ್ಟು, ಒಂದು ಅರ್ಧದಿಂದ ಒಂದು ಚಮಚದಷ್ಟು ಸೋಯಾ ಸಾಸ್ ಹಾಕ್ತಿದ್ದೇವೆ. ಇದು ಆಪ್ಷನಲ್, ಅಂದರೆ ಸ್ವಲ್ಪ ಕಲರ್ ಬರ್ತದೆ ಇದರಿಂದ, ಹಾಗಾಗಿ ಹಾಕ್ತಿದ್ದೇವೆ.
ನಿಮಗೆ ಬೇಡ ಅಂತ ಇದ್ದರೆ ಇದನ್ನು ಸ್ಕಿಪ್ ಮಾಡ್ಬೋದು, ತೊಂದರೆ ಏನಿಲ್ಲ. ಈಗ ಇದು ಆಲ್ಮೋಸ್ಟ್ ಆಗಿದೆ. ಇನ್ನಿದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಒಮ್ಮೆ ಒಳ್ಳೆ ಮಿಕ್ಸ್ ಮಾಡಿ ಸ್ವಲ್ಪ ಇದೊಂದು 2-3 ಮಿನಿಟ್ಸ್, ಇನ್ನೊಂದು 2-3 ಮಿನಿಟ್ಸ್ ಪ್ಲೇಟ್ ಮುಚ್ಚಿ ಸ್ವಲ್ಪ ಬೇಯಿಸಬೇಕು ಅಷ್ಟೇ. ಅಷ್ಟರ ತನಕ ನಾವಿಲ್ಲಿ ಇವತ್ತು ಮಶ್ರೂಮ್ ಚಿಲ್ಲಿ ಯಾರು ಮಾಡಿದ್ದು ಅಂತ ನೋಡುವ. ನೋಡಿ, ಇವರೇ ಇವತ್ತು ನಮಗೆ ಮಶ್ರೂಮ್ ಚಿಲ್ಲಿ ಮಾಡಿದವರು. ಇವರ ಹೆಸರು ಮಿಸ್ಸಸ್ ವತ್ಸಲ ಜಯಂತ್ ಅಂತ, ನಮ್ಮ ಮನೆಯ ನೇಬರ್, ನಮ್ಮ ಮನೆಯ ಹತ್ತಿರದವರೇ. ಸೊ thank you ನಿಮಗೆ. ಹಾಗೆಯೇ ಫೈನಲ್ ಆಗಿ ಹೀಗೆ ಆಗಿದೆ ನೋಡಿ ನಮ್ಮ ಮಶ್ರೂಮ್ ಚಿಲ್ಲಿ. 2-3 ಮಿನಿಟ್ಸ್ ಆದ ನಂತರ ಚೆನ್ನಾಗಿ ಬಂದಿದೆ. ವಾವ್, ನೋಡಿ ಗಾಯ್ಸ್, ಫೈನಲ್ ಆಗಿ ಪ್ಲೇಟಿಂಗ್ ಆಗುವಾಗ ಈ ಥರ ಕಾಣ್ತಾ ಇದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ಹೇಗೆ ಬಂದಿದೆ ಅಂತ ತಿಳಿಸಿ. Thank you so much guys.